ನಮ್ಮ ಸಹೋದರಿ ಇವತ್ತು ಕೊಪ್ಪಳ ಕ್ಷೇತ್ರ, ನಾಳೆ ರಾಯಚೂರು, ನಾಳೆ ಮಧ್ಯಾಹ್ನ ಬೀದರ್, ಸಾಯಂಕಾಲ ಕಲಬುರಗಿ, ಈ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಮತಯಾಚನೆಗೆ ಬಂದಿದ್ದೇನೆ. ನನ್ನ ಪರಿಕಲ್ಪನೆ ಇದೆ, ಎರಡು ಸಾವಿರದ ಹತ್ತರಲ್ಲಿ ಆ ಆ್ಯಕ್ಟ್ ಜಾರಿಯಾಗಿದ್ದು, ಆ್ಯಕ್ಟನ್ನು ಕ್ಯಾಬಿನೆಟ್ ತಂದಿದ್ದು ಎರಡು ಸಾವಿರದ ಹದಿಮೂರನಲ್ಲಿ. ಕಾಂಗ್ರೆಸ್ ಸರ್ಕಾರ ಬಂದಾಗ ಅದು ಸದನದಲ್ಲೇ ಮಂಡನೆ ಮಾಡಿದ್ರು. ಆಂಧ್ರ ಪ್ರದೇಶ ಮೊಟ್ಟ ಮೊದಲ ಬಾರಿಗೆ P S C P ಆ್ಯಕ್ಟನ್ನು ತಂದಿದ್ದು. ಅದನ್ನು ಅದು ನಾನೇ ಮಂತ್ರಿ ಆಗಿದ್ದಾಗ ಆಂಧ್ರಕ್ಕೆ ಹೋಗಿದ್ದೆ. ನಾನು ಆಂಧ್ರಕ್ಕೆ ಹೋಗಿ ಡೀಟೇಲ್ಸ್ ಸ್ಟಡಿ ಮಾಡ್ಬೇಕಂತೇಳಿ ಸ್ಟಡಿ ಮಾಡೋಕ್ಕೆ ಬದಲು ನಾನು ಮಂತ್ರಿ ಆಗಿದ್ದಾಗ ನಮ್ಮ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಬ್ಜೆಕ್ಟ್ ತಂದು ಅಪ್ರೂವಲ್ ಮಾಡಿದ್ದೆ. ಆದರೆ ಅದನ್ನು ಅಮೆಂಡ್ಮೆಂಟ್ ಮಾಡೋದಕ್ಕೆ ಮತ್ತು ಆ್ಯಕ್ಟ್ ಮಾಡೋದಕ್ಕೆ ನಾವು ಅವತ್ತು ಮನ್ನಣೆ ಮಾಡಬೇಕು ಸದನದಲ್ಲಿ. ಆದರೆ ಆವತ್ತು ಎರಡು ತಿಂಗಳಿಗೆ ಸರ್ಕಾರ ಚುನಾವಣೆ ಬಂದಿದ್ದರಿಂದ ಮಾಡೋಕ್ಕಾಗಲಿಲ್ಲ, ಮಾಡೋಕ್ಕಿಲ್ಲ. ಆದರೆ ಒಂದು ಪ್ರಶ್ನೆ ಕೇಳ್ತೀನಿ ತಮಗೆ, ಮಾಧ್ಯಮದವರು ಇದ್ದೀರಾ, ಈ ರಾಜ್ಯದಲ್ಲಿ ಹದಿನಾಲ್ಕು ಬಾರಿ ಬಜೆಟ್ ಅನ್ನು ಮಾಡಿದಂಥ ಯಾರಾದರೂ ಮಂತ್ರಿ ಇದ್ರೆ ಸಿದ್ದರಾಮಯ್ಯನವರಲ್ವಾ? ಸಿದ್ದರಾಮಯ್ಯನವರು ಹದಿನಾಲ್ಕು ಸಾರಿ ಮಂತ್ರಿ, ಆರ್ಥಿಕ ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಬಜೆಟ್ ಮಂಡನೆ ಮಾಡಿ ಯಾವತ್ತಾದ್ರೂ ಸ್ಕಾಲರ್ಶಿಪ್ ಜಾಸ್ತಿ ಮಾಡಿದಾರ? ಯಾವತ್ತಾದ್ರೂ ಹಾಸ್ಟೆಲ್ ಮಕ್ಕಳಿಗೆ ಅವರಿಗೆ ಪ್ರತಿ ತಿಂಗಳು ಮುನ್ನೂರ ಅರವತ್ತೈದು ಕೊಡ್ತಾ ಇದ್ರು, ಅದನ್ನು ಹೆಚ್ಚು ಮಾಡಿದ್ದಾರ? ಅವರು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ ಯೂನಿಟ್ ಕಾಸ್ಟನ್ನು ಹೆಚ್ಚು ಮಾಡಿದ್ರ? ಮಾಡಲಿಲ್ವಲ್ಲ. ಆದರೆ ನಾರಾಯಣ ಸ್ವಾಮಿ ಇಡೀ ರಾಜ್ಯದಲ್ಲಿ ಹೇಳ್ಕೊಳ್ಳೋದಕ್ಕೆ ಒಬ್ಬ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತ, ಸಮಾಜ ಕಲ್ಯಾಣ ಮಂತ್ರಿಯಾಗಿ ನನ್ನ ಕಾಲದಲ್ಲಿ ಇನ್ನೂರು ರೂಪಾಯಿ ಇರೋದನ್ನ ಎಂಟ್ನೂರು ಮಾಡಿದೆ, ಮುನ್ನೂರ ಅರವತ್ತೈದು ಒಂಬೈನೂರ ಐವತ್ತು ಮಾಡಿದೆ. Residential school cost of unit cost ತೊಂಬತ್ತೈದು ಲಕ್ಷ ಇದ್ದಿದ್ದನ್ನು ಹದಿನೈದು ಕೋಟಿ ತೆಗೆದುಕೊಂಡು ಹೋದೆ. ಹೇಳಿ ಈ ಪದನ ಮುಖ್ಯಮಂತ್ರಿಗಳು ಹೇಳಿ, ಕಾಂಗ್ರೆಸ್ ಅವರು ಇಲ್ಲ ನಾವು ಮಾಡಿದ್ದು ನಾರಾಯಣ ಸ್ವಾಮಿ ಅಲ್ಲ ಅಂತ, ಅಥವಾ ಬಿಜೆಪಿ ಸರ್ಕಾರ ಅಲ್ಲ ಅಂತ. ದಾಖಲೆಗಳಿದೆಯಲ್ವಾ? ನಾನೇನು ಹಂಗೆ ಮಾತಾಡೋ ಅವಶ್ಯಕತೆ ಇಲ್ಲ ತಮಗೆ. ತಮಗೆ ವೆಬ್ಸೈಟಲ್ಲಿ ಹೋಗಿ ಕೇಂದ್ರ ಸರ್ಕಾರ ರೂಲ್ ಮಾಡೋದಲ್ಲ, ಕೇಂದ್ರ ಸರ್ಕಾರ ಯಾವುದೇ ಯೋಜನೆಗಳು ಅಲ್ಟಿಮೇಟ್ ಅಲ್ಟಿಮೇಟ್ ಆಗಿ ಇಂಪ್ಲಿಮೆಂಟ್ ಮಾಡೋದು ಯಾರು? ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಬಜೆಟ್ ನೂರ ಹನ್ನೆರಡು ಸ ಲಕ್ಷ ಕೋಟಿ ಕೋಟಿ ಇದೆ, ನೂರ ಹನ್ನೆರಡು ಕೋಟಿ ಇದೆ, ನೂರ ಹನ್ನೆರಡು ಲಕ್ಷ ಕೋಟಿ ಇದೆ. ನೈಂಟಿ ಪರ್ಸೆಂಟ್ ರಾಜ್ಯಗಳಿಗೆ ಎಲ್ಲ ಇಲಾಖೆಗೆ ಕೊಟ್ಬಿಡ್ತೀವಿ ಎಸ್ ಸಿ ಪಿ ಹಣಗಳನ್ನು. ಅಲ್ಟಿಮೇಟ್ ಜಾರಿ ಮಾಡೋರು ಯಾರು? ಅದನ್ನು ಕೇಂದ್ರ ಸರ್ಕಾರನ ಅಧಿಕಾರ ತೆಗೆದುಕೊಂಡ್ಬಿಟ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು?
ಆಕ್ಟ್ ಲೆಕ್ಕಕ್ಕೆ.
ಈ ಆಕ್ಟ್ ನಾನು ಹೇಳ್ತಾ ಇದ್ದು, ಆಕ್ಟ್ಗಳನ್ನ ಅದು ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಮಾಡಿ ಗೈಡ್ಲೈನ್ಸ್ ಕೊಡ್ಬೇಕಾಗ್ಬತ್ತಾ, ರಾಜ್ಯಗಳು ತೀರ್ಮಾನ ಮಾಡ್ತಾರೆ. ಮತ್ತೆ ಇನ್ನೊಂದು ಸಮಸ್ಯೆಗಳಿದೆ ರೀ, ಈ ದೇಶದಲ್ಲಿ ಎಲ್ಲ ಕಡೆ ಎಸ್ ಸಿಗಳು ಫಿಫ್ಟೀನ್ ಪರ್ಸೆಂಟ್ ಇಲ್ಲ, ಅದು ಎಲ್ಲ ಕಡೆ ಎಸ್ ಟಿಗಳು ಬೇರೆ ಸೆವೆನ್ ಪರ್ಸೆಂಟ್ ಇಲ್ಲ, ಟೂ ಪರ್ಸೆಂಟ್ ಇಲ್ಲ. ರಾಜ್ಯ ರಾಜ್ಯಗಳಿಗೂ ವೇರಿಯೇಷನ್ಸ್ ಇದೆ. ಕೆಲವು ರಾಜ್ಯಗಳಿಗೆ ಹೋದ್ರೆ ಜೀರೋ ಎಸ್ ಸಿಗಳಿದ್ದಾರೆ, ಕೆಲವು ರಾಜ್ಯಗಳಿಗೆ ಹೋದ್ರೆ ಟೂ ಪರ್ಸೆಂಟ್ ಎಸ್ ಸಿಗಳಿದ್ದಾರೆ. ಆಯಾ ರಾಜ್ಯಗಳು ಆ ರಾಜ್ಯಗಳು ಆ ಜನಸಂಖ್ಯೆ ಅನುಗುಣವಾಗಿ ತೀರ್ಮಾನಗಳನ್ನು ಮಾಡ್ಕೊಳ್ತಾರೆ. ಎಸ್ ಎಂ ಒ ಎಸ್ ನಾನು ಭಾಳ ರಾಜ್ಯಗಳಿಗೆ ಭೇಟಿ ನೀಡಿದ್ದೀನಿ, ಭಾಳ ರಾಜ್ಯಗಳು ಏನೇನು ಆಗ್ತಿದೆ ನೋಡಿದ್ದೀನಿ. ಹಾಗಂತೇಳಿ ನಾನು ಸಮರ್ಥನೆ ಮಾಡ್ಕೊಂತೇನಲ್ಲ, ಆ ರಾಜ್ಯಗಳಿಗೆ ಬಿಟ್ಕೊಟ್ಟು ಮಾಡಬೇಕಾಗಿತ್ತು. ಬಟ್ ಅದನ್ನ ಇದೆ ಸರ್.
ನಿಮ್ ಬಿಜೆಪಿ ಪಕ್ಷ ಸವಾಲ್ ಹಾಕಿರೋದು ಅವರು ಸಿದ್ದರಾಮಯ್ಯ ಅವರು.
ನಾನು ಹೇಳ್ತಾ ಇದ್ದೀನಿ ಸರ್, ಇವ್ರು ಮಾಡಿ ಏನು ಮಾಡಿದ್ರು ಸರ್?
ನಿಮ್ಗೆ ಆಗುತ್ತಾ ಮುಂದ? ಆ? ಅಲ್ಲ ಸರ್, ಅವ್ರು ಮಾಡಿ ಅದಕ್ಕೆ
ಅಲ್ಲಲ್ಲ, ಒಟ್ಟಾರೆ ಅಲ್ಲಲ್ಲ,
ಅಲ್ಲ ಸರ್,
ಬೇರೆ ನೀವು ನನ್ನ
ಕೇಂದ್ರದಲ್ಲಿ ಒಂದು ಕಾಯ್ದೆ ಐತ್ರಿ.
ಸರ್ ಇವ್ರು
ಪ್ರಶ್ನೆ
ಸರ್, ಹೆಂಗ ಪ್ರಶ್ನೆ?
ಕಾಯ್ದೆ ಮಾಡಿ ಏನು ಮಾಡಿದ್ರು ಅಂತ
ಸರ್, ಪ್ರಶ್ನೆಗೆ ಪ್ರಶ್ನೆ ಅಲ್ಲ,
ಅಲ್ಲಲ್ಲ, ಕಾಯ್ದೆ ಮಾಡಿ ಏನ್ ಮಾಡಿದ್ರೆ ಅಂದ್ರೆ
ಅಲ್ಲಲ್ಲ, ಕಾಯ್ದೆ ಐತ್ರಿ.
ನೀವು ಆಗ್ತಾ ನೀವು
ಅನುಕೂಲನೇ ಆಗಿಲ್ಲ ಏನ್ ಸರ್?
ಆಗಲ್ಲ.
ಮಾಡ್ತೀರಾ ಇವಾಗ?
ಹಾಗಾದ್ರೆ
ಮೂವತ್ತೈದು ಸಾವಿರ ಕೋಟಿ ಅದಕ್ಕೆ ಮೀಸಲಿಟ್ಟಿದ್ದಾರೆ.
ಸರ್, ಕಾಯ್ದೆ ಮಾಡಿ ದಲಿತ ಸಮುದಾಯಗಳಿಗೆ ಅನುಕೂಲ ಆಗಿಲ್ಲ ಹೆಂಗ್ ಹೇಳ್ತೀರಿ ಸರ್ ನೀವು ಅದನ್ನ?
ಹೆಂಗೆ ಡೈವರ್ಟ್ ಮಾಡ್ಕೊಂಡ್ರಿ?
ಇವತ್ತು ದಲಿತರೆಲ್ಲ ಒಳ್ಳೆ ಕಾಂಟ್ರಾಕ್ಟ್ ಕೆಲಸ ತಗೊಂತಾ ಇದ್ದಾರೆ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾರೆ.
ಆದ್ರೆ ನಿಮ್ ಓಟ್ಗಾಗಿ ಅಲ್ಲ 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 ನಿಮ್ ಓಟ್ಗಾಗಿ ಮೈತ್ರಿ ಮೈತ್ರಿ ದೇವೇಗೌಡರು, ಸನ್ಮಾನ್ಯ ದೇವೇಗೌಡರು ಕರ್ನಾಟಕ ರಾಜ್ಯದಲ್ಲಿ ಮೈತ್ರಿ ಆಗಿರಬೇಕು.
ನೀವು.
ಮೋದಿಯವರ ದೂರದೃಷ್ಟಿ ಯೋಜನೆಗಳನ್ನ ಮೆಚ್ಚಿ ಮೈತ್ರಿಯನ್ನ ಮಾಡ್ಕೊಂಡಿದ್ದರು. ಪ್ರಜ್ವಲ್ ಅವರ ಪ್ರಕರಣ, ಪೆನ್ಡ್ರೈವ್ ಪ್ರಕರಣ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಎಸ್ ಐ ಟಿ ರಚನೆ ಮಾಡಿರೋದ್ರಿಂದ, ತನಿಖೆ ಹಂತದಲ್ಲಿರೋದ್ರಿಂದ ಅದ್ರ ಬಗ್ಗೆ ವ್ಯಾಖ್ಯಾನಗಳನ್ನು ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ ಸರ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.